ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಈ ಮಂಗಳೂರು ಕಡೆಯ ಒಂದು ಹಳೆಯ ಒಂದು ರೆಸಿಪಿಯನ್ನು ನಿಮ್ಮ ಮುಂದೆ ಮಾಡಿ ತೋರಿಸಲಿಕ್ಕಿದ್ದೇನೆ. ಅದೇ ಈ ಈ jamunde recipe. ಮೊದಲೆಲ್ಲ ನಮ್ಮ ಈ ಮಂಗಳೂರು ಹೋಟೆಲಿನಲ್ಲೆಲ್ಲ ಹೆಚ್ಚಾಗಿ ಸಿಗ್ತಿತ್ತು ಇದು. ಆದರೆ ಇವಾಗ ಒಂದು ಹಲವು ವರ್ಷಗಳ ನಂತರ ಈಗ ಇದು ನಮಗೆ ಎಲ್ಲಿ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ, ಈ ಕಣ್ಮರೆ ಆಗ್ತಿದೆ ಅಂತ ಹೇಳ್ಬೋದು. ಅಂತ ಒಂದು ರೆಸಿಪಿ ಈ jamunde recipe. ಈ jamunde ರೆಸಿಪಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಮಾಡಿ ತೋರಿಸಲಿಕ್ಕಿದ್ದೇನೆ. ಬನ್ನಿ ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ ನೋಡಿ ಜಾಮುಂಡೆ ಮಾಡಲಿಕ್ಕೆ. ಬನ್ನಿ ಇವಾಗ ನಾವು ಗೋಧಿ ಹಿಟ್ಟನ್ನು ಕಲಸಿಕೊಳ್ಳುವ. ಈ ಗೋಧಿ ಹಿಟ್ಟಿಗೆ ನಾನು ನೋಡಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನೀಗ ನೋಡಿ ನೀರು ಮಾಡಿ ಸೇರಿಸಿಕೊಳ್ತಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಕುದಿಸಿಕೊಂಡು ಕರಗಿಸಿಕೊಳ್ಬೇಕು ಈ ಬೆಲ್ಲವನ್ನು. ಒಂದು ಕಪ್ ಅಥವಾ ಮುಕ್ಕಾಲು ಕಪ್ ಆಗುವಷ್ಟು, ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿ ಬೆಲ್ಲವನ್ನು ಕುದಿಸಿ ಪಾಕ ಮಾಡಿಕೊಳ್ಬೇಕು. ಇದನ್ನು ನಾವು ಹಿಟ್ಟಿಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸಿಕೊಳ್ಬೇಕು. ಒಂದು ಅರ್ಧ ಚಮಚ ಸೋಡಾ ಹುಡಿ, ಅಡಿಗೆ ಸೋಡಾ, ಒಂದು ಮೂರರಿಂದ ನಾಲ್ಕು ಏಲಕ್ಕಿಯನ್ನು ನಾನು ಗುದ್ದಿ ಹಾಕಿಕೊಳ್ತಿದ್ದೇನೆ. ಪುಡಿ ಏಲಕ್ಕಿ ಇದ್ದರೆ ಈ ಪುಡಿ ಏಲಕ್ಕಿ ಕೂಡ ಹಾಕಿಕೊಳ್ಬೋದು. ಈಗ ನಾವು ಹಿಟ್ಟನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ನೋಡಿ ಇವಾಗ ಇಷ್ಟು ಗಟ್ಟಿಯಾಗಿದೆ ನೋಡಿ ಹಿಟ್ಟು. ಇನ್ನು ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿಕೊಳ್ತಿದ್ದೇನೆ. ಇದಕ್ಕೆ ನಾವು ತಣ್ಣೀರು ಸೇರಿಸಲಿಕ್ಕಿಲ್ಲ, ಉಗುರು ಬಿಸಿ ನೀರನ್ನು ಸೇರಿಸಿಕೊಳ್ಬೇಕು. ಯಾಕಂದರೆ ನಮಗೆ ಇಲ್ಲಿ ಹಿಟ್ಟು ಹುಳಿ ಬರಬೇಕು ನೋಡಿ. ತಣ್ಣೀರು ಸೇರಿಸಿದರೆ ನಮಗೆ ಹಿಟ್ಟು ಹುಳಿ ಬರುವುದಿಲ್ಲ, ಅದಕ್ಕೋಸ್ಕರ. ಈಗ ನಾವು ಇದನ್ನು ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಮಿಶ್ರಣ ಮಾಡಿಕೊಳ್ಬೇಕು. ಚೆನ್ನಾಗಿ ಇದು ನಮಗೆ ಮಿಶ್ರಣ ಆಗಬೇಕು.
ಚೆನ್ನಾಗಿ ಇದನ್ನು ನಾವು ಕೈಯಲ್ಲೇ ಮಿಶ್ರಣ ಮಾಡುವಂಥದ್ದು. ನಮಗೆ ಇದು ಒಳ್ಳೆ ಸಾಫ್ಟಾಗಿ ಜಾಮುಂಡೆ ಬರಬೇಕಂದ್ರೆ ನಾವು ಕೈಯಲ್ಲೇ ಮಿಶ್ರಣ ಮಾಡಬೇಕು. ಸ್ವಲ್ಪ ಗಟ್ಟಿ ಇದೆ, ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುವ. ನೋಡಿ, ಈ ರೀತಿಯಾಗಿ ಕಲಸಿಕೊಳ್ಳೋದು ಹಿಟ್ಟನ್ನು ಒಂದು ಐದು ನಿಮಿಷಗಳ ಕಾಲ ನಿರಂತರವಾಗಿ ಈ ರೀತಿಯಾಗಿ ಕಲಸಿಕೊಳ್ಳಬೇಕು ಹಿಟ್ಟನ್ನು. ನೋಡಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಹಿಟ್ಟೆಲ್ಲ ಕಲಸಿ ಆಗಿದೆ. ಇವಾಗ ನಾವು ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬೇಕು ಈ ರೀತಿಯಾಗಿ, ಅಡುಗೆ ಎಣ್ಣೆ. ಯಾವುದೇ ಅಡುಗೆ ಎಣ್ಣೆ ಬೇಕಿದ್ದರೆ ಹಾಕಿಕೊಳ್ಬೋದು. ಇನ್ನು ನಾವು ಇದನ್ನು ಒಂದು ಮೂರು ಗಂಟೆಗಳ ಕಾಲ ಹುಳಿ ಬರಲಿಕ್ಕೆ ಅಂತೇಳಿ ಮುಚ್ಚಿಡಬೇಕು. ಹಿಟ್ಟನ್ನು ಮೂರು ಗಂಟೆಗಳ ಕಾಲ ನಾವು ಮುಚ್ಚಿಟ್ಟಿದ್ದು ಹುಳಿ ಬರಬೇಕು. ಅಥವಾ ನಮಗೆ ಬೇಗ ಹುಳಿ ಬಂದರೆ ಬೇಗ ಕೂಡ ಜಾಮುಂಡೆ ಮಾಡ್ಬೋದು. ಒಂದು ಗಂಟೆ ಅಥವಾ ಅರ್ಧ ಗಂಟೆಯಲ್ಲಿ ಕೂಡ ನಮಗೆ ಹಿಟ್ಟು ಹುಳಿ ಬಂದರೆ ನಮಗೆ ಅದನ್ನು ಬೇಗ ಜಾಮುಂಡೆ ಮಾಡ್ಬೋದು. ಅದರ ಮೇಲೆ ಬಬಲ್ಸ್ ಬಂದಿರ್ತದೆ ನೋಡಿ, ಗುಳ್ಳೆ ಎಲ್ಲ. ಆಗ ನಮಗೆ ಇದು ಹಿಟ್ಟು ಹುಳಿ ಬಂದಿದೆ ಅಂತೇಳಿ ಅರ್ಥ ಮಾಡಿಕೊಳ್ಬೋದು. ನಿಮಗೆ ತಕ್ಷಣ ಮಾಡಬೇಕಂತ ಹೇಳಿದರೆ ಒಂದು ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದರೂ ಇದನ್ನು ಹಿಟ್ಟನ್ನು ನಾವು ಹುಳಿ ಬರಲಿಕ್ಕೆ ಹುಳಿ ಬರಲಿಕ್ಕೆ ಅಂತೇಳಿ ಈ ರೀತಿ ಮುಚ್ಚಿಡಬೇಕು. ನಂತರ ನಾವು ಜಾಮುಂಡೆಯನ್ನು ಮಾಡಿಕೊಳ್ಬೋದು. ನೋಡಿ, ಇವಾಗ ಹಿಟ್ಟಿನ ಮೇಲೆ ನೋಡಿ ಬಬಲ್ಸ್ ಗುಳ್ಳೆ ಎಲ್ಲ ಬಂದಿದೆ ನೋಡಿ, ಅಂದರೆ ಹಿಟ್ಟು ಹುಳಿ ಬಂದಿದೆ ಅಂತ ಅರ್ಥ. ಇವಾಗ ನಾನು ನೋಡಿ ಈಗ ಸಣ್ಣದಾಗಿ ಕತ್ತರಿಸಿದಂತಹ ತೆಂಗಿನಕಾಯಿ ಚೂರುಗಳನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕಿಕೊಳ್ಬೋದು, ಇಲ್ಲಂದಿದ್ದರೆ ಸ್ಕಿಪ್ ಮಾಡಿಕೊಳ್ಬೋದು. ಇವಾಗ ನಾವು ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ನೋಡಿ, ನಮಗೆ ಎಡೆ ಎಡೆಯಲ್ಲಿ ಎಲ್ಲ ಈ ಕೊಬ್ಬರಿ ಸಿಗುವಾಗ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ ಅಷ್ಟೇ. ನಿಮಗೆ ಬೇಡ ಅಂತಿದ್ದರೆ ಸ್ಕಿಪ್ ಮಾಡಿಕೊಳ್ಳಿ.
ನೋಡಿ ನಾನಿಲ್ಲಿ ನೋಡಿ ನಾನಿಲ್ಲಿ ಇವಾಗ ಒಂದು ಬಾಣಲೆಯನ್ನು ಬಿಸಿಯಾಗಲಿ ಇಡ್ತಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕಿಳ್ತಿದ್ದೇನೆ. ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾವು ಜಾಮುಂಡೆಯನ್ನು ಎಣ್ಣೆಯಲ್ಲಿ ಬಿಡುವ. ಜಾಮುಂಡೆ ಫ್ರೈ ಮಾಡುವಾಗ ನಮಗೆ ಬೆಂಕಿ ಆದಷ್ಟು ಮೀಡಿಯಮ್ ಲೆವೆಲ್ಲಿ ಉರಿಯಲಿ. ಜಾಸ್ತಿ ಬೆಂಕಿ ಆದರೆ ನಮಗೆ ಜಾಮುಂಡೆ ಕರಟಿ ಹೋಗುವಂಥ ಸಂದರ್ಭ ಇರ್ತದೆ. ನೋಡಿ, ಇವಾಗ ನಾವು ಜಾಮುಂಡೆಯನ್ನು ಮಗುಚಾಕಿ ಅಲ್ವಾ. ನೋಡಿ, ನಮ್ಮ ಜಾಮುಂಡೆ ಯಾವ ರೀತಿಯಾಗಿ ಕೆಂಪಾಗಿ ಕಲರ್ ಬದಲಾಗಿದೆ ಅಂತೇಳಿ. ಈ ರೀತಿ ಕಲರ್ ಬರುವವರೆಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇನ್ನು ನಾವು ಇದನ್ನು ಎಣ್ಣೆಯಿಂದ ತೆಗೆಯುವ. ಈಗ ನಾವು ಅದೇ ರೀತಿ ಉಳಿದ ಜಾಮುಂಡೆಯನ್ನು ಕೂಡ ಫ್ರೈ ಮಾಡುವ. ಬೆಂಕಿ ಆದಷ್ಟು ಮೀಡಿಯಂ ಪ್ರಮಾಣದಲ್ಲಿ ಉರಿಯಲಿ. ಜಾಸ್ತಿ ಬೆಂಕಿ ಆದರೆ ಜಾಮುಂಡೆ ಕರಟಿ ಹೋಗುವಂಥ ಸಂದರ್ಭ ಇರ್ತದೆ.
ನೋಡಿ, ಜಾಮುಂಡೆ ಹೊರಗಡೆ ಕ್ರಿಸ್ಪಿಯಾಗಿ, ಒಳಗಡೆ ತುಂಬ ಸಾಫ್ಟಾಗಿ ಯಾವ ರೀತಿ ಬಂದಿದೆ ನೋಡಿ. ನೋಡಿ, ನಮ್ಮ ಜಾಮುಂಡೆ ರೆಡಿಯಾಗಿದೆ. ಇವಾಗ ನಾವು ಟೇಸ್ಟ್ ನೋಡುವ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಸೂಪರಾಗಿ ಬಂದಿದೆ, ಒಳ್ಳೆ ಸ್ವೀಟಾಗಿ ಭಾರಿ ಒಂದು ಟೇಸ್ಟ್ ಉಂಟು. ನಮಗೆ ಅದು ಈಗ ಹೊರಗಿಂದ ನೋಡುವಾಗ ಒಂದು ಗೋಲಿ ಬಜದ ರೀತಿ ಕಾಣ್ತದೆ, ಆದರೆ ಇದು ಗೋಲಿ ಬಜೆ ಅಲ್ಲ, ಇದು ಜಾಮುಂಡೆ. ಇದಕ್ಕೆ ನಾವು ಬೆಲ್ಲ ಎಲ್ಲ ಸೇರಿಸಿ ಗೋಧಿ ಹಿಟ್ಟಿಂದ ಮಾಡುವಂಥ ಒಂದು ಮಂಗಳೂರಿನ ಒಂದು ಹಳೆಯ ರೆಸಿಪಿ. ಮೊದಲು ನಮ್ಮ ಮಂಗಳೂರಿನ ಹೋಟೆಲ್ಗಳಲ್ಲೆಲ್ಲ ಇದು ಸಾಮಾನ್ಯವಾಗಿ ಕಂಡು ಬರ್ತಿದ್ದಂಥ ರೆಸಿಪಿ. ಈಗ ಸಾಮಾನ್ಯವಾಗಿ ಎಲ್ಲಿ ಕೂಡ ಇದು ಕಂಡು ಬರುವುದಿಲ್ಲ ಹೋಟೆಲ್ಗಳಲ್ಲೆಲ್ಲ. ಭಾರಿ ಒಂದು ಟೇಸ್ಟ್ ಕೂಡ ಇರ್ತದೆ. ಹಾಗೆ ಯಾರಾದರೂ ಈ ರೆಸಿಪಿ ಮಾಡಿರೋದಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಭಾರಿ ಒಂದು ಟೇಸ್ಟಾಗಿ ಬರ್ತದೆ ಇದು. ಅದೇ ರೀತಿ ಈ ವಿಡಿಯೋನ ಯಾರಾದರೂ ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ಪ್ರತಿಯೊಬ್ಬರು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.